ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ ದಿವಸ ಭಕ್ತಿ ಅಂತಕ್ಕಂಥದ್ದು ಹೆಂಗಿರಬೇಕು ಅಂತಕ್ಕಂಥದ್ದನ್ನು ನಾವು ನೀವೆಲ್ಲ ನೋಡೋಣ. ವಿಶ್ವಗುರು ಬಸವಣ್ಣನವರು ಮಹಾ ಅನುಭಾವಿಗಳು. ಎಲ್ಲ ಶಿವಶರಣರು ಬಸವಣ್ಣನವರನ್ನು ಮನಸಾರೆ ಹೊಗಳಿ ಕೊಂಡಾಡ್ಯಾರ. ಭಕ್ತಿ ಭಂಡಾರಿ, ಕಾಯಕ ಯೋಗಿ, ತ್ರಿವಿಧ ದಾಸೋಹಿ ಅಂತೇಳಿ ಹತ್ತು ಹಲವು ರೀತಿಯೊಳಗೆ ಬಸವಣ್ಣನವರನ್ನು ಸ್ತುತಿ ಮಾಡ್ಯಾರ. ಹಂಗಾದ್ರೆ ಇದಕ್ಕೆಲ್ಲ ಏನು ಕಾರಣಪ್ಪ ಅಂತಂದ್ರೆ, ಆ ಬಸವಣ್ಣನವರ ಹೃದಯದಲ್ಲಿದ್ದಂಥ ಅಪರಿಮಿತವಾಗಿರ್ತಕ್ಕಂಥ ಭಕ್ತಿನ ಇದಕ್ಕೆಲ್ಲ ಕಾರಣ ಅಂತೇಳಿ ಹೇಳ್ಬೋದು. ಮಕರಂದವನ್ನು ತುಂಬಿಕೊಂಡಂಥ ಸುಗಂಧ ಭರಿತವಾದಂಥ ಸುಂದರವಾದ ಹೂವು ನಾವು ನೋಡಿದ್ವಿ ಅಂದ್ರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ, ಸಂತೋಷ ಆಗೋದಿಲ್ಲ. ಹಂಗೆ ಬಸವಣ್ಣನವರ ಹೃದಯ ಕೂಡ ಭಕ್ತಿಯ ಒಂದು ಕುಸುಮವಾಗಿತ್ತು. ಅದರೊಳಗೆ ಅನುಭವದ ಮಕರಂದ, ಸದ್ಭಾವದ ಸುಗಂಧ, ಸುಜ್ಞಾನದ ಸೌಂದರ್ಯ ಅನ್ನುವಂಥದ್ದು ತುಂಬಿ ತುಳುಕ್ತಿತ್ತು. ಅಂತೆಯೇ ನಾಡಿನ ಎಲ್ಲೆಡೆಯಿಂದ ಶರಣ ದುಂಬಿಗಳು ಬಸವಣ್ಣನವರ ಬಳಿಗೆ ಬಂದು ಭಕ್ತಿಯ ಮಕರಂದವನ್ನು ಸವಿದು ನಲಿದಾಡಿದವು. ಆವಾಗ ಬಸವ ಕಲ್ಯಾಣ ಅನ್ನುವಂಥದ್ದು ಶಿವ ಕಲ್ಯಾಣ ಆತು. ಪರಮ ಪ್ರೇಮ ಸ್ವರೂಪವಾದ ಭಕ್ತಿರಸ ಇರುವಲ್ಲೇ ಅಹಂಕಾರ ಆಗಲಿ, ಮಮಕಾರ ಆಗಲಿ, ಕಾಮ, ಕ್ರೋಧ, ರಾಗ, ದ್ವೇಷ ಮೊದಲಾದವುಗಳ ಒಂದು ದುರ್ಗುಣಗಳ ದುರ್ಗಂಧದ ಗಾಳಿ ಅಲ್ಲಿ ಸುಳಿಯುವುದೇ ಇಲ್ಲ. ಯಾರ ಹೃದಯದ ಕಮಲದೊಳಗೆ ಭಕ್ತಿರಸ ತುಂಬಿಕೊಂಡೈತೋ ಅಲ್ಲಿ ಪ್ರೀತಿ, ವಿಶ್ವಾಸ, ಶಾಂತಿ, ಸಮಾಧಾನ, ನಯ ವಿನಯ ಮೊದಲಾದ ಸುವಿಚಾರಗಳ ಸುಗುಣಗಳ ಸುಗಂಧವೇ ಅಲ್ಲಿ ಹೊರಹೊಮ್ಮತಿರ್ತೈತಿ. ಇಂಥ ಒಂದು ಭಕ್ತಿರಸದ ದೈವಿ ಕುಸುಮವೇ ದೇವರಿಗೆ ಪ್ರಿಯ ಆಕತಿ.
ಅದಕ್ಕೆ ಬಸವಣ್ಣನವರು ಇಲ್ಲಿ ಹೇಳ್ತಾರೋ, ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವಯ್ಯ, ನಾದವ ಮಾಡಿದ ರಾವಣಂಗೆ ಅರೆಯಾಯುಷ್ಯವಾಯಿತು, ವೇದವ ನೋಡಿದ ಬ್ರಹ್ಮಣ ಶಿರ ಹೋಯಿತು, ನಾದಪ್ರಿಯನಲ್ಲ ವೇದಪ್ರಿಯನಲ್ಲ ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅಂದ್ರೆ ಆ ಪರಮಾತ್ಮನಿಗೆ ನಾದ ವೇದಗಳಿಗಿಂತ ಭಕ್ತಿಯೇ ಹೆಚ್ಚು ಪ್ರಿಯವಾದದ್ದು ಅನ್ನುವಂಥದ್ದನ್ನು ವಿಶ್ವಗುರು ಬಸವಣ್ಣನವರು ದೃಢವಾಗಿ ನಂಬಿದ್ರು. ಇದು ಅವರ ಇನ್ನೊಂದು ವಚನದೊಳಗೆ ಹಿಂಗೆ ಸೊಗಸಾಗಿ ಮೂಡಿ ಬಂದೈತಲ್ಲ. ಬಸವ ಬಾರಯ್ಯ ಮರ್ತ್ಯಲೋಕದೊಳಗೆ ಭಕ್ತರುಂಟೆ ಹೇಳಯ್ಯ, ಮತ್ತಾರು ಇಲ್ಲಯ್ಯ ಮತ್ತಾರು ಇಲ್ಲಯ್ಯ ನಾನೊಬ್ಬನೇ ಭಕ್ತನು, ಮರ್ತ್ಯಲೋಕದೊಳಗಣ ಭಕ್ತರೆಲ್ಲರೂ ಜಂಗಮಲಿಂಗ ನೀನೇ ಅಯ್ಯ ಕೂಡಲ ಸಂಗಮ ದೇವ ಅಂತೇಳಿ ಹೇಳ್ತಾರೆ. ಒಂದು ಸಮಯದೊಳಗೆ ಈ ಒಂದು ಭೂಲೋಕದೊಳಗೆ ಭಕ್ತ ಜನರು ಎಷ್ಟದಾರು ಅಂತೇಳಿ ಅಲ್ಲಂ ಪ್ರಭುದೇವರು ಬಸವಣ್ಣನವರಿಗೆ ಪ್ರಶ್ನೆ ಮಾಡಿದಾಗ ಅದಕ್ಕೆ ಬಸವಣ್ಣನವರು ಹೇಳಿದಂಥ ಈ ಮಾತು ಏನು ಹೇಳ್ತಾರೋ ಅಂತಂದ್ರೆ, ಈ ಒಂದು ಭೂಲೋಕದೊಳಗೆ ನನ್ನ ಹೊರತಾಗಿ ಈ ಭೂಲೋಕದೊಳಗೆ ಮತ್ಯಾರೋ ನಿನ್ನ ಭಕ್ತರಿಲ್ಲ ಅಂತೇಳಿ ಹೇಳ್ತಾರೆ. ಹಂಗಾದ್ರೆ ಉಳಿದವ್ರು ಏನಾದರು ಅಂತಂದ್ರೆ, ಉಳಿದವರೆಲ್ಲ ಉಳಿದ ಅಂಥ ಭಕ್ತರೆಲ್ಲರೂ ಜಂಗಮ ಲಿಂಗ ಸ್ವರೂಪಿಯಾಗಿರ್ತಕ್ಕಂಥ ಕೂಡಲ ಸಂಗಮ ದೇವ ಎಲ್ಲರೂ ನಿನ್ನ ಸ್ವರೂಪದಾರ, ನಾವು ಒಬ್ಬನೇ ಭಕ್ತಿಲ್ಲೇ, ಎಲ್ಲರೂ ನನ್ನ ದೃಷ್ಟಿಯೊಳಗೆ ಎಲ್ಲರೂ ಸರ್ವ ಸಕಲ ಜೀವರಾಶಿಯು ನಿನ್ನ ಸ್ವರೂಪನ ಅಂತೇಳಿ ನಾ ತಿಳ್ಕೊಂಡೇನಿ ಅಂತೇಳಿ ಹೇಳ್ತಾರೆ. ಹಿಂಗೆ ಒಂದು ಬಸವಣ್ಣನವರ ವಿಶಾಲವಾದ ಹೃದಯಕ್ಕೆ ಅವರ ಉನ್ನತವಾದಂಥ ಒಂದು ಭಕ್ತಿಗೆ ಇದು ಸಾಕ್ಷಿ ಆಗೈತಿ. ಅದಕ್ಕೆ ಅವ್ರು ಹೇಳಿರು, ಈ ಭೂಲೋಕದಲ್ಲಿ ನಾನೊಬ್ಬನೇ ಭಕ್ತ, ಉಳಿದವರೆಲ್ಲರೂ ಸಾಕ್ಷಾತ್ ಶಿವನ ಸ್ವರೂಪಿಗಳು ಅಂತೇಳಿ ಹೇಳಿದರು. ಈ ಒಂದು ದಿವ್ಯ ಭಾವವೇ ಅವರನ್ನು ಭಕ್ತಿ ಭಂಡಾರಿಯನ್ನಾಗಿ ಮಾಡ್ತು. ಪರಮ ಪ್ರೇಮ ಸ್ವರೂಪವಾದ ಈ ಒಂದು ಭಕ್ತಿರಸವು ನಮ್ಮಲ್ಲಿ ನಮ್ಮ ಹೃದಯದಲ್ಲಿ ತುಂಬಿಕೊಂಡಾಗ ಜಗವಿದೆಲ್ಲವೂ ಸೊಗಸಾಗಿ ಎಲ್ಲವೂ ಆ ಪರಮಾತ್ಮನ ಸ್ವರೂಪವಾಗಿನ ಕಾಣ್ತೈತಿ. ದೃಷ್ಟಿಯಂತೆ ಸೃಷ್ಟಿ ಅಂತೇಳಿ ಹೇಳ್ತಾರೆ. ಅಂದ್ರೆ ನಾವು ನೋಡುವ ನೋಟ ಪವಿತ್ರ ಆದಾಗ ಈ ಜಗ ಎಲ್ಲ, ಈ ಜಗತ್ತೆಲ್ಲ ಪವಿತ್ರವಾಗಿ ಕಾಣ್ತದೆ. ಮನುಷ್ಯ ಯಾವ ಬಣ್ಣದ ಕನ್ನಡಕ ಧರಿಸಿ ಆತ ವಸ್ತುಗಳನ್ನು ನೋಡ್ತಾನೋ ಆ ವಸ್ತುಗಳು ಆ ಕನ್ನಡಕದ ಬಣ್ಣವಾಗಿನ ಕಾಣ್ತವೆ. ಅದ ಶಿವದೃಷ್ಟಿಯಿಂದ ನೋಡಿದಾಗ ಎಲ್ಲರೂ ಶಿವಸ್ವರೂಪಿಗಳಾಗಿನ ಕಾಣ್ತಾರೋ ಅಂತೇಳಿ ಹೇಳ್ತಾರೆ. ಎತ್ತೆತ್ತ ನೋಡಿದಡತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತೋ ಪಾದ ನೀನೇ ದೇವ, ಕೂಡಲ ಸಂಗಮ ದೇವ ಅಂತೇಳಿ ಹೇಳ್ತಾರೆ. ಅಂದ್ರೆ ಇಲ್ಲಿ ಬಸವಣ್ಣನವ್ರದ್ದು ಎಲ್ಲವೂ ಶಿವದೃಷ್ಟಿಯಾಗಿತ್ತಂತೆ. ಅವರು ಏನು ಮಾಡಿದರು ಅಂದ್ರೆ ಕಳ್ಳನಲ್ಲಿಯೂ ಸಹ ಕೂಡಲ ಸಂಗಮ ದೇವನನ್ನು ಕಂಡರು. ಅಂದ್ರೆ ಆ ಒಂದು ಪ್ರಸಂಗ ಹೆಂಗಿತ್ತು ಅಂತಂದ್ರೆ, ಬಸವಣ್ಣನವರ ಹೆಂಡತಿ ಅವಳ ಮೈಮೇಲೆ ಹಾಕಿಕೊಂಡಂಥ ದಾಗಿನಗಳನ್ನು, ಒಡವೆಗಳನ್ನು ನೋಡಿದಂಥ ಒಬ್ಬ ಕಳ್ಳನ ಹೆಂಡತಿ ಆ ಮನೆಗೆ ಬಂದ ಕಳ್ಳನಿಗೆ ಹೇಳ್ತಾಳೆ, ಇವತ್ತ ಬಸವಣ್ಣನವರ ಹೆಂಡತಿ ಕಿವಿಯಲ್ಲಿ ಓಲೆಗಳು, ಕೊರಳಲ್ಲಿ ದಾಗಿನಗಳಿದ್ದವು, ಅವನ್ನ ನೀ ನನಗೆ ತಂದು ಕೊಡಬೇಕು ಅಂತೇಳಿ ಆ ಕಳ್ಳನ ಹೆಂಡತಿ ತನ್ನ ಗಂಡನಿಗೆ ಕಟ್ಟಾಜ್ಞೆ ಮಾಡ್ತಾಳೆ. ಆವಾಗ ಆ ಕಳ್ಳ ಬಸವಣ್ಣನವರ ಮನೆಗೆ ಪ್ರವೇಶ ಮಾಡೋಕ್ಕೆ ಬಂದಾಗ ಆ ಬಾಗಿಲದೊಳಗೆ ಹಡಪದ ಅಪ್ಪಣ್ಣನವರು ಅಲ್ಲೇ ಸೇವಕರಾಗಿ ಬಾಗಿಲದೊಳಗೆ ನಿಂತಿರ್ತಾರೆ. ಆವಾಗ ಅಲ್ಲಿ ಹೋಗ್ತಕ್ಕಂಥ ಪ್ರತಿಯೊಬ್ಬ ಜನರ ಕೊರಳಲ್ಲಿಯೂ ಲಿಂಗ ಇರುವುದನ್ನು ನೋಡಿ, ಲಿಂಗ ಇದ್ದರೆ ಮಾತ್ರ ಬಸವಣ್ಣನವರ ಮನೆಗೆ ಪ್ರವೇಶ ಐತೆ ಅಂತ ತಿಳ್ಕೊಂಡ ಆ ಕಳ್ಳ ವಿಚಾರ ಮಾಡಿ ಏನು ಮಾಡ್ತಾನೋ ಅಂದ್ರೆ, ಒಂದು ವಸ್ತುದೊಳಗೆ ಒಂದು ಕಲ್ಲನ್ನು ಕಟ್ಟಿಕೊಂಡ ಅದನ್ನು ಕೊರಳೊಳಗೆ ಕಟ್ಟಿಕೊಂಡು ಏನು ಮಾಡ್ತಾನೋ ಅಂತಂದ್ರೆ ಆ ಬಸವಣ್ಣನವರ ಮನೆಯ ಒಂದು ಪ್ರವೇಶವನ್ನು ಮಾಡ್ತಾನೆ. ಮಾಡಿದಾಗ ಆ ಒಂದು ಮನೆಯೊಳಗೆ ಎಲ್ಲ ಪ್ರವಚನ ವಚನ ಸಾಹಿತ್ಯದ ಕಾರ್ಯಕ್ರಮ ಮುಗಿದು ರಾತ್ರಿಯಾಗಿ ಎಲ್ಲರೂ ಊಟ ಮಾಡಿ ಮಲಗಿಕೊಂಡ ನಂತರ ಈ ಕಳ್ಳ ಅಡಗಿಕೊಂಡಿದ್ದ. ಎಲ್ಲರಿಗೂ ನಿದ್ದೆ ಹತ್ತಿದಂಥ ಟೈಮ್ದೊಳಗೆ ಆ ಒಂದು ಕಳ್ಳ ಏನು ಮಾಡ್ತಾನು ಅಂತಂದ್ರೆ ಆ ಬಸವಣ್ಣನವರ ಶಯನಗೃಹಕ್ಕೆ ಹೋಗಿ ಆ ಬಸವಣ್ಣನವರ ಹೆಂಡತಿ ಕೊರಳಲ್ಲಿರ್ತಕ್ಕಂಥ ದಾಗಿನಗಳನ್ನು ಬಿಚ್ಚಿಕೊಳ್ಳುವಾಗ ಆ ತಾಯಿಗೆ ಎಚ್ಚರಾಗಿ ಕಳ್ಳ ಕಳ್ಳ ಅಂತೇಳಿ ಕೂಗಿಕೊಳ್ತಾಳೆ. ಆವಾಗ ಬಸವಣ್ಣನವ್ರಿಗೆ ಎಚ್ಚರಾಗಿ ನೋಡ್ತಾರೆ. ಅವರು ಒಂದು ವಚನವನ್ನು ಹೇಳ್ತಾರೆ ಇಲ್ಲಿ. ಏನು ಹೇಳ್ತಾರೆ ಅಂತಂದ್ರೆ, ಕಳ್ಳನ ಮನೆಗೆ ಮಹಾ ಕಳ್ಳನೊಬ್ಬ ಬಂದಿರಲು ಆತ ಕೂಡಲ ಸಂಗಮ ದೇವನೇ ಹೊರತು ಮತ್ತಾರು ಅಲ್ಲ, ನಿನ್ನ ಕೊರಳೊಳಗಿದ್ದಂಥ ದಾಗಿನಗಳನ್ನು ಬಿಚ್ಚಿಕೊಡು ಅಂತೇಳಿ ಅವರು ತಮ್ಮ ಹೆಂಡತಿಗೆ ಹೇಳ್ತಾರೆ. ಆವಾಗ ಆ ಕಳ್ಳ ತನ್ನ ತಪ್ಪಿನ ಅರಿವಾಗಿ ಬಸವಣ್ಣನವರ ಕಾಲಿಗೆ ಬಿದ್ದ ಕ್ಷಮಾಪಣೆಯನ್ನು ಕೇಳ್ತಾರೆ. ಆ ಟೈಮ್ದೊಳಗೆ ನಾನು ನಿನ್ನ ಕೊರಳೊಳಗೆ ಲಿಂಗ ಐತಪ್ಪ ಅಂದಾಗ ನೀನು ಆ ಕೂಡಲ ಸಂಗಮನ ಸ್ವರೂಪನ ಅದಿಪ್ಪ ಅಂತೇಳಿ ಬಸವಣ್ಣನವ್ರು ಹೇಳಿದಾಗ ಆ ಕಳ್ಳಂತಾನು, ಇಲ್ಲ ಶರಣರೇ, ನಾನು ಈ ಲಿಂಗ ಇಲ್ಲದವ್ರಿಗೆ ನಿಮ್ಮ ಮನೆಯೊಳಗೆ ಪ್ರವೇಶ ಇಲ್ಲ ಅನ್ನುವಂಥದ್ದನ್ನು ತಿಳ್ಕೊಂಡ ನನ್ನ ಕೊರಳೊಳಗೆ ಕಲ್ಲನ್ನು ಕಟ್ಕೊಂಡು ಬಂದೇನೆ ನಾನು ವಸ್ತ್ರದೊಳಗೆ ಅಂತ ಹೇಳಿದಾಗ, ಅದನ್ನು ಬಿಚ್ಚಿ ನೋಡಪ್ಪ ಲಿಂಗು ಐತಿ ಅದರೊಳಗೆ ಅಂತೇಳಿ ಬಸವಣ್ಣನವ್ರು ಹೇಳ್ತಾರೆ. ಆವಾಗ ಕಳ್ಳ ಆ ಒಂದು ಕೊರಳೊಳಗೆ ಕಟ್ಟಿಕೊಂಡಂಥ ಆ ಒಂದು ಕಲ್ಲನ್ನು ಬಿಚ್ಚಿ ನೋಡಿದಾಗ ಅದು ಸಾಕ್ಷಾತ್ ಶಿವಸ್ವರೂಪಿ ಇಷ್ಟಲಿಂಗವೇ ಆಗಿತ್ತು. ಆವಾಗ ಈ ಒಂದು ಪವಾಡವನ್ನು ನೋಡಿದಂಥ ಕಳ್ಳ ಅಂದಿನಿಂದ ಮನಸಾರೆ ಶರಣನಾಗಿ ಬಸವ ಭಕ್ತನಾಗಿ ಪ್ರಸಿದ್ಧನಾಗ್ತಾನು ಅಂತೇಳಿ ಇಲ್ಲಿ ನಾವು ನೆನಪು ಮಾಡ್ಕೋಬೋದು. ಹಂಗೆ ಬಸವಣ್ಣನವರು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಎನ್ನ ಮನಸಾಕ್ಷಿ ನಿಮ್ಮ ಪಾದಸಾಕ್ಷಿ ಎನಗೆ ದಿವ್ಯ ಕೂಡಲ ಸಂಗಮ ದೇವ ಅಂತೇಳಿ ಹೇಳಿದರು ಅವರು. ಅಂದ್ರೆ ನನಗಿಂತ ಚಿಕ್ಕವರು ಯಾರೂ ಇಲ್ಲ, ಹಂಗೆ ನಿಮ್ಮ ಅಂದ್ರೆ ಶಿವಶರಣರಿಗಿಂತ ಶಿವಭಕ್ತರಿಗಿಂತ ಈ ಭೂಮಿ ಮ್ಯಾಗ ದೊಡ್ಡವರು ಹಿರಿಯರು ಅಂತಕ್ಕಂಥವರು ಯಾರೂ ಇಲ್ಲ. ಇದು ನನ್ನ ಮನಸ್ಸಾಕ್ಷಿ ಐತಿ, ನಿಮ್ಮ ಪಾದಸಾಕ್ಷಿನೂ ಐತಿ ಅಂತೇಳಿ ಹೇಳ್ತಾರೆ. ಹಿಂಗೆ ಹೃದಯದ ಐಸಿರಿಯಾದ ಈ ಪ್ರೇಮದ ಮಹಿಮೆ ಏನದ, ಭಕ್ತಿಯ ಮಹಿಮೆ ಏನದ, ಅಗಾಧವಾದದ್ದು ಅಂತೇಳಿ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಕೋಗಿಲೆ ಬೆಳಗಿನಿಂದ ಸಂಜೆವರೆಗೂ ಹಾಡ್ಕೊತಾನೆ ಇರ್ತೈತಿ. ಹೀಗಾಗಿ ತನ್ನ ತತ್ತಿಗಳನ್ನು ಮರಿಗಳನ್ನಾಗಿ ಮಾಡಲು ಅದಕ್ಕೆ ಸಮಯವೇ ಸಿಗ್ತಾ ಇರಲಿಲ್ಲ. ಆವಾಗ ಆ ಕೋಗಿಲ ಚಿಂತೆ ಮಾಡ್ಕೊತ ಕುಂತಾಗ ಅದೇ ಗಿಡದಲ್ಲಿದ್ದಂಥ ಕಾಗೆ ಹೇಳ್ತು, ನೀನೇಕೆ ಚಿಂತೆ ಮಾಡ್ತಿ, ನೀ ಸದಾ ಹಾಡ್ತಾ ಇರು, ಆ ನಿನ್ನ ಸುಮಧುರವಾದಂಥ ಹಾಡುಗಳನ್ನು ಕೇಳ್ತಾ ಕೇಳ್ತಾ ನಾನು ನಿನ್ನ ತತ್ತಿಗಳನ್ನೆಲ್ಲ ಮರಿಗಳನ್ನಾಗಿ ಮಾಡ್ತೀನಿ ಅಂತೇಳಿ ಆ ಕಾಗೆ ಹೇಳ್ತತಿ. ಅಂದಿನಿಂದ ಈ ಕೋಗಿಲೆ ಏನು ಮಾಡ್ತತಿ ಅಂತಂದ್ರೆ, ವಸಂತ ಮಾಸ ಬರುತ್ತಲೇನ ಹಾಡಿನ ಒಂದು ಮಳೆಗರೆದು ದೇವಲೋಕ ಗಂಧರ್ವಲೋಕವನ್ನು ಸೃಷ್ಟಿ ಮಾಡೋಕೆ ಚಾಲೂ ಮಾಡ್ತಿ. ಕೋಗಿಲೆಯ ಒಂದು ಹೃದಯ ಗೀತೆ ಕಾಗೆಯ ಹೃದಯವನ್ನಷ್ಟೇ ಅಲ್ಲದೆ ಇಡೀ ಜಗತ್ತನ್ನೇ ಗೆದ್ದಿತು. ಅಂತೆಯೇ ಬಸವಣ್ಣನವರು ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತೇಳಿ ಹೇಳಿದರು. ನಮ್ಮ ಹೃದಯದೊಳಗಿದ್ದಂಥ ಪರಿಶುದ್ಧ ಒಂದು ಪ್ರೇಮವೇ ಆ ಒಂದು ಭಕ್ತಿ ಕುಸುಮ ಅಂತೇಳಿ ನಾವು ಹೇಳ್ಬೋದು. ಅದಕ್ಕೋಸ್ಕರವಾಗಿ ಇಲ್ಲೇ ಬಸವಣ್ಣನವ್ರು ಹೇಳ್ತಾರೋ, ನೆರೆಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗುವ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿನಿಂದೊಪ್ಪಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅಂದ್ರೆ ಮುಪ್ಪು ಅಂತಕ್ಕಂಥದ್ದು ಎಲ್ಲರಿಗೂ ಅನಿವಾರ್ಯ. ಆಗ ಶರೀರ ಬಳಲಿ ಬಲಹೀನ ಆಗಿರ್ತೈತಿ. ಅದಕ್ಕಿಂತ ಮೊದಲ ನಾವು ಆ ಪರಮಾತ್ಮನನ್ನು ಭಜಿಸಿ ಆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿ ಆತನ ಇರುವನ್ನು ಕಂಡುಕೊಳ್ಳೋಣ ಅಂತೇಳಿ ತಿಳ್ಕೊಂಡು ಹೇಳ್ತಾ ಇವತ್ತಿನ ಪ್ರವಚನ ಕಾರ್ಯಕ್ರಮಕ್ಕೆ ಮಂಗಲವನ್ನು ನೀಡೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.